ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇದು ನಮಸ್ಕಾರ ಅಲ್ಲ, ಇದು ನಮಸ್ಕಾರ, ಇದು ಹಾಯ್, ಎಲ್ಲರಿಗೂ ಹಾಯ್. ಇವತ್ತು ನಾನೊಂದು ಅಲ್ಪ ಸ್ವಲ್ಪ ಟಿಪ್ಸನ್ನ ಹೇಳ್ತೀನಿ ನನಗೆ ಗೊತ್ತಿರೋ ಹಾಗೆ. ನಾನು ನೋಡಿ ಮುಖಕ್ಕೆ ಯಾವುದೇ ಮೇಕಪ್ ಹಾಕೋದಿಲ್ಲ, ಹಾಕಿ ಗೊತ್ತೂ ಇಲ್ಲ, ಮುಂದೆ ಹಾಕೋದೇ ಇಲ್ಲ. ಹಾಗೆ ಮಾತುಗಳಲ್ಲಿ ಕೂಡ ನನಗೆ ಮೇಕಪ್ ಮಾಡಲಿಕ್ಕೆ ಬರಲ್ಲ. ಇನ್ನೊಬ್ಬರ ವೀಡಿಯೋನ, ಇನ್ನೊಬ್ಬರ ಕಂಟೆಂಟನ್ನ ಕಾಪಿ ಮಾಡಲಿಕ್ಕೂ ಬರಲ್ಲ. ನಂದೇನಿದೆ ಅದೇ, ನನಗೇನು ಗೊತ್ತಿದೆ ಅದೇ ಸ್ವಂತ. ಅದರಲ್ಲಿ ಏನಾದರೂ ಆದರೆ ಆಗಲಿ, ಆಗದಿದ್ದರೆ ಪರವಾಗಿಲ್ಲ. ಎಲ್ಲ ಒಂದು ನೆನಪಾಗಿರುತ್ತಲ್ವ ಜೀವನದಲ್ಲಿ ನಮಗೆ. ಅಟ್ಲೀಸ್ಟ್ ದುಡ್ಡು ಬರೋದು ಹೋಗಲಿ, ಇಂತಹ ಒಂದು ವೀಡಿಯೋಗಳು ಮಾಡೋ ಅವಕಾಶ ಎಲ್ಲ ಸಿಗ್ತಾ ಇದೆಯಲ್ಲ. ನಮ್ಮ ಹಿಂದಿನವರಿಗೆ ಇದು ಯಾವುದೂ ಇರಲಿಲ್ಲ. ಅದರಲ್ಲಿ ಖುಷಿ ಪಡಬೇಕು, ಇರೋದರಲ್ಲಿ ತೃಪ್ತಿ ಪಡಬೇಕು. ನಾನೀಗ ಒಂದು 5 ಸಲಹೆಯನ್ನು ಹೇಳಬೇಕು ಅಂದರೆ, ಮೊದಲು ನಾವು ನೋಡಿ ಈ ಮಕ್ಕಳನ್ನೆಲ್ಲ ಹೊರಗಡೆ ಕರ್ಕೊಂಡು ಹೋಗ್ತಾ ಇರ್ತೀವಲ್ವ, ಆವಾಗ ಯಾವಾಗ ನಾವು ರೋಡಲ್ಲಿ ಹೀಗೆ ಎಲ್ಲರಿಗೂ ಗೊತ್ತಿದ್ದು ರೋಡಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ರೋಡಿದ್ದರೆ ಮಕ್ಕಳನ್ನು ಈ ಕೈಯಲ್ಲಿ ಹಿಡ್ಕೊಳ್ಬೇಕು, ಇಲ್ಲಿ ರೋಡಿದ್ದರೆ ಮಕ್ಕಳನ್ನು ಈ ಕೈಯಲ್ಲಿ ಹಿಡ್ಕೊಂಡು ಹೋಗಬೇಕು. ಅದು ಪ್ರತಿ ತಂದೆ ತಾಯಿಯರಿಗೂ ಅದು ನೆನಪಿರಬೇಕು. ಆಮೇಲೆ ಪುಟ್ಟ ಪುಟ್ಟ ಮಕ್ಕಳನ್ನೆಲ್ಲ ಟೂ ವೀಲರಲ್ಲಿ ದಯವಿಟ್ಟು ಕೂರಿಸ್ಕೊಂಡು ಹೋಗಬೇಡಿ. ಅದು ನನ್ನ ದೊಡ್ಡ ಒಂದು ಸಲಹೆ. ನನಗೆ ಮಕ್ಕಳಂದರೆ ತುಂಬ ಪ್ರೀತಿ, ಹಾಗೆ ಅಂತಲ್ಲ, ಎಲ್ಲರಿಗೂ ಪ್ರೀತಿನೇ. ಮಕ್ಕಳಿಗೇನಾದರೂ ಆದರೆ ಇನ್ನಷ್ಟು ನಮಗೆ ದುಃಖ ಆಗುತ್ತೆ. ನಮ್ಮ ತಮ್ಮ ನೋಡಿ ನನ್ನ ಜೊತೆ ಮಕ್ಕಳನ್ನೆಲ್ಲ ಕಡೆ ಕಳಿಸ್ತಾ ಇದ್ದ, ಅಷ್ಟು ಕೇರ್ಫುಲ್ಲಾಗಿ ನೋಡ್ತೀನಿ ನಾನು. ಇಲ್ಲಾಂದರೆ ಆಗಲ್ಲ ಅಂದ್ಬಿಡ್ತೀನಿ ಅಷ್ಟೇ ನನ್ನದು. ಆಮೇಲೆ ಮೂರನೆಯ ಟಿಪ್ಸ್ ಏನಂದರೆ, ನಾವೀಗ ರಾತ್ರಿ ಮಲಗುವಾಗ ನಾವು ಕಡ್ಡಾಯವಾಗಿ ಹಲ್ಲುಜ್ಜಬೇಕು. ಬೆಳಿಗ್ಗೆ ನೀವು ಅಲ್ಲಿ ಬರೀ ಬಾಯಿ ಮುಕ್ಕಳಿಸಿ ತಿಂದರೂ ಪರವಾಗಿಲ್ಲ, ರಾತ್ರಿ ಹಲ್ಲು ಉಜ್ಜಲೇಬೇಕು. ಮತ್ತು ಈ ಮೆಡಿಕಲಲ್ಲೊಂದು ಈ ಥರ ಎಳೆದು, ಅದಕ್ಕೆ ಹೆಸರು ಗೊತ್ತಿಲ್ಲ ನನಗೆ, ಟೂತ್ ಪಿಕ್ ಥರದ್ದು ಸಿಗುತ್ತೆ, ಅದರಲ್ಲೇ ಕ್ಲೀನ್ ಮಾಡಿ ಬಾಯಿ ಮುಕ್ಕಳಿಸಿ ಮಲ್ಕೊಳ್ಬೇಕು. ಅದೊಂದು ಒಳ್ಳೆಯ ಅಭ್ಯಾಸ. ಆಮೇಲೆ ಹಲ್ಲಿಗೆ ಗ್ಯಾರಂಟಿ, ತುಂಬ ವರ್ಷದ ಗ್ಯಾರಂಟಿ ಇರುತ್ತೆ. ಮತ್ತು ನಾನು ನೋಡಿ ಚಿಕ್ಕದಿರುವಾಗ ನನಗೆ ನೆಲ್ಲಿಕಾಯಲ್ಲಿರುವ ಗುಣಗಳು ಗೊತ್ತಿರಲಿಲ್ಲ, ಸತ್ಯ ಗೊತ್ತಿರಲಿಲ್ಲ. ಈ ಥರ ಯಾವುದು ಬುಕ್ಸನ್ನೆಲ್ಲ ಎಲ್ಲಿ ಓದ್ತಾಯಿದ್ದೆ. ನನಗೆ ಅದರ ಚಿಕ್ಕದಿಂದಲೇ ಒಂದು ಚಟ ನನಗೆ ನೆಲ್ಲಿಕಾಯಿ, ಆರೆಂಜು, ಯಾವಾಗಲೂ ಈ ಶಾಲೆಯ ಪಾಕೆಟಲ್ಲಿ ನೆಲ್ಲಿಕಾಯಿ ಇರಬೇಕು. ಇವತ್ತಿಗೂ ನನ್ನ ಹಲ್ಲು ನೋಡಿ ಎಷ್ಟು ನನ್ನ ಕಣ್ಣೇ ತಾಗುತ್ತೋ ಗೊತ್ತಿಲ್ಲ, ನನ್ನ ಹಲ್ಲು ನೋಡಿ ಯಾವುದು ನಾನು ಯಾವುದೇ ಸೆಟ್ಗಳು ಅಥವಾ ಏನೋ, ಇಲ್ಲಿ ಮಾತ್ರ ಒಂದು ಹಲ್ಲು ಇಟ್ಟಿದ್ದೀನಿ ನಾನು ಉಳುಕಲ್ಲು ಬಂದಾಗ. ಅದು ಬಿಟ್ಟರೆ ನಾನು ಇಷ್ಟು ಸಮಯ ಆಗಿ ಯಾವುದೇ ಬೇರೆ ಹಲ್ಲುಗಳನ್ನು ನಾನು ಇಟ್ಟಿಲ್ಲ.
ಅದು ನೆಲ್ಲಿಕಾಯಿ, ಕಬ್ಬು, ಆಮೇಲೆ ಇದು ಆರೆಂಜ್. ಇದು ತುಂಬ ಅಭ್ಯಾಸ ನನಗೆ. ಒಂಥರ ಏನು ಕುಡುಕರಿಗೆ ಕುಡಿಯೋ ಅಭ್ಯಾಸ ಹೇಗಿದೆ ಅದೇ ಥರ ನನಗೆ ಇದೊಂದು ತುಂಬ ಇವಾಗಲೂ ನೆಲ್ಲಿಕಾಯಿ ಬೇಕು ನನಗೆ ಮನೆಯಲ್ಲಿ, ಅದೊಂದು ಅಭ್ಯಾಸ ಆಗಿದೆ. ಅದರಲ್ಲಿ ನನಗೆ ಇದೊಂದು ಬೆನಿಫಿಟ್ ಆಯಿತು ಅಂತ ಹೇಳ್ಬೋದು. ಆಮೇಲೆ ಈ ಗಂಜಿ ನೀರು ಬರುತ್ತಲ್ವ, ಗಂಜಿ ನೀರು, ಅದರಲ್ಲಿ ಕುಚ್ಚಲಕ್ಕಿ ಗಂಜಿ ನೀರು ಸ್ವಲ್ಪ ಹೊತ್ತಿಟ್ಟಾಗ ಅದು ಒಂಥರ ಹಲ್ವ ಥರ ಆಗುತ್ತೆ. ಅದನ್ನು ನಾವು ಚೆನ್ನಾಗಿ ಮುಖಕ್ಕೆ ಆಮೇಲೆ ಕೈ ಕಾಲಿಗೆಲ್ಲ ಹಚ್ಚಿದರೆ ಸ್ಕಿನ್ ತುಂಬ ಸಾಫ್ಟ್ ಸಾಫ್ಟಾಗಿರುತ್ತೆ. ಇದನ್ನು ಒಂದು 4-5 ವರ್ಷದ ಮಕ್ಕಳಿಗೆ ಕೂಡ, ಅದಕ್ಕಿಂತ ಕೆಳಗಿನ ಮಕ್ಕಳ ಬಗ್ಗೆ ನಾನು ಹೇಳೋದಿಲ್ಲ, ಗೊತ್ತಿಲ್ಲದನ್ನೆಲ್ಲ ನಾವು ಟಿಪ್ಸ್ ರೂಪದಲ್ಲಿ ಹೇಳಿ ಆಮೇಲೆ ಕಷ್ಟ ಅದು ಹೆಚ್ಚು ಕಮ್ಮಿ ಆದರೆ. ಅದನ್ನು ಒಂದು 4-5 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕೂಡ ಹಾಕ್ಬೋದು, ಸ್ಕಿನ್ ಚೆನ್ನಾಗಿರುತ್ತೆ. ಆಮೇಲೆ ಆಯಿಲ್, ನಾವು ಮುಖಕ್ಕೆ ಆಯಿಲ್ ಹಚ್ಚಿ ಎಲ್ಲ ಆಯಿಲಿಗಿಂತ ಒಳ್ಳೆ ಆಯಿಲ್ ಮುಖಕ್ಕೆ ಹಚ್ಚಲಿಕ್ಕೆ ಶುದ್ಧವಾದ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆಯನ್ನು ಸ್ವಲ್ಪ ಸ್ನಾನ ಮಾಡೋ ಒಂದು 10-15 ನಿಮಿಷ ಮೊದಲು ನಾವು ಮಸಾಜ್, ಕೈ ಕಾಲಿಗೆಲ್ಲ ಮಸಾಜ್ ಮಾಡಿದರೆ ಕೈ ಕಾಲೆಲ್ಲ ಒಡೆಯೋಲ್ಲ, ಅದು ಕೂಡ ಸ್ಕಿನ್ನೆಲ್ಲ ಸ್ಮೂತಾಗಿರುತ್ತೆ. ಆದರೆ ಶುದ್ಧವಾದ ಕೊಬ್ಬರಿ ಎಣ್ಣೆ ಇರಬೇಕು. ಅಡುಗೆ ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಇರ್ಬೋದು ಅನಿಸುತ್ತೆ ನನಗೆ. ಪ್ಯಾರಾಚೂಟು ಅದೆಲ್ಲ ಶುದ್ಧವಾದ ಕೊಬ್ಬರಿ ಎಣ್ಣೆ ಅಲ್ವಾ. ಈಗ ಹಸಿ ತೆಂಗಿನಕಾಯಿ ಎಣ್ಣೆ ಬೇರೆ ಸಿಗುತ್ತೆ, ಅದನ್ನು ಹಚ್ಬೋದು. ಮತ್ತು ನನ್ನ ಒಂದು 5ನೇ ಟಿಪ್ಸ್ ಅಂದರೆ ಈ ಸೌತೆಕಾಯಿ ಇದೆ ಅಲ್ವಾ, ಮೊದಲು ನಾವು ಸೌತೆಕಾಯಿನ ಸಿಪ್ಪೆನ, ಆಮೇಲೆ ಸೌತೆಕಾಯಿ ಅಂದರೆ ಮಂಗಳೂರು ಸೌತೆಕಾಯಿನ ಹೇಳ್ತಾರೆ, ಸಾರು ಮಾಡುವಾಗ ಸಿಪ್ಪೆ ಅದರ ಮೇಲೆ ಏನಿದೆ ಬೀಜ ಎಲ್ಲ ಬಿಸಾಕ್ತಾಯಿದ್ವಿ. ಈಗ ನೋಡಿ ನೀವು ನಮ್ಮದು ಈ ಸೌತೆಕಾಯಿ ಬೀಜ, ಆಮೇಲೆ ವಾಟರ್ ಮೆಲನ್ ಬೀಜ, ಚೀನಿಕಾಯಿ, ಅದರದ್ದೆಲ್ಲ ಬೀಜಕ್ಕೆ ಒಂದಷ್ಟು ಹಣ ಕೊಡಬೇಕು, 100 ಗ್ರಾಮಿಗೆ ಇಷ್ಟು ಅಂತ. ಅದನ್ನೇ ಒಂದು ಮಾರಾಟ ಮಾಡ್ತಾಯಿದ್ದಾರೆ. ಹಾಗೆ ಸೌತೆಕಾಯಿ ಸಾರು ಮಾಡುವಾಗ ಅದರ ಮೇಲಿನ ಬೀಜ ಕಹಿ ಇದ್ದರೂ ಪರವಾಗಿಲ್ಲ, ಅದನ್ನು ಸ್ವಲ್ಪ ಸ್ವಲ್ಪವಾಗಿ ತಿನ್ನಿ, ಅದು ಕೂಡ ದೇಹಕ್ಕೆ ಬಹಳ ಒಳ್ಳೆಯದು. ಆಮೇಲೆ 6ನೇ ಟಿಪ್ಸು ಗೊತ್ತಿಲ್ಲ ಎಷ್ಟಾಯಿತು ಅಂತ ಲೆಕ್ಕ ಇಟ್ಕೊಂಡಿಲ್ಲ. ಈ ನಾವು ಮೂತ್ರ ಮಾಡುವಾಗ ಮೂತ್ರನ ಯಾವಾಗಲೂ ಪರೀಕ್ಷೆ ನಾವು ನೋಡಬೇಕು. ನೋಡಬೇಕಂದ್ರೆ ಅದರಲ್ಲಿ ನೊರೆ ಇದ್ದರೆ, ನೊರೆ ಒಂದು ವೇಳೆ ನೀರು ಕುಡಿಯೋದವರಿಗೂ ಬರ್ಬೋದು, ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇದ್ದರೂ ಬರ್ಬೋದು. 2-3 ಸಲ ಇದೇ ಥರ ಪದೇ ಪದೇ ನೊರೆ ಬಂದರೆ ಒಂದು ಒಳ್ಳೆಯ ಡಾಕ್ಟ್ರನ್ನ ಭೇಟಿ ಮಾಡಿ ಮೈಕ್ರೋ ಆಲ್ಬ್ಯೂಮಿನ್ ಟೆಸ್ಟ್ ಮಾಡಬೇಕು. ಯಾಕಂದರೆ ನಮ್ಮ ಕಿಡ್ನಿಗೆ ಅಂದರೆ ಫಸ್ಟ್ ಸೈನೇ ಅದು ನೊರೆ. ನಮ್ಮ ಕಿಡ್ನಿಗೆ ಏನಾದರೂ ಡ್ಯಾಮೇಜ್ ಆಯಿತು ಅಂದರೆ ಆಲ್ಮೋಸ್ಟ್ ಫಸ್ಟ್ ಸೈನ್ ಅಂದರೆ ಮೂತ್ರದಲ್ಲಿ ನೊರೆ. ಅದನ್ನು ಮೈಕ್ರೋ ಆಲ್ಬ್ಯೂಮಿನ್ ಟೆಸ್ಟ್ ಅಂತ ಇದೆ, ಅದೇನು 300-400 ರೂಪಾಯಿ ಇದೆ. ಅದನ್ನು ಮಾಡಿಸಿದರೆ ನಮ್ಮ ಕಿಡ್ನಿಗೆ ಆಮೇಲೆ ಚೆನ್ನಾಗಿ ಅದನ್ನು ಆರೈಕೆ ಮಾಡಿದರೆ ಅದು ಸೇಫಾಗಿರುತ್ತೆ. ಕಿಡ್ನಿ ನಮಗೆ ಎಲ್ಲರಿಗೇನು ಮುಖ್ಯ, ಕಿಡ್ನಿ ಬಹಳ ಮುಖ್ಯ. ನಾವೆಲ್ಲ ಮಾತಾಡುವಾಗ ಹಾರ್ಟಿಗೆ ನಾವು ಕೈ ಹಾಕ್ತೀವಿ ಎಲ್ಲರಿಗೇನು. ಈಗ ಒಂದು ಬೆರಳಿಲ್ಲ ಅಂದರೂ ನಮಗೆ ಬದುಕಲಿಕ್ಕೆ ಕಷ್ಟ ಆದೀತಲ್ವ, ಯಾವಾಗಲೂ ಅದರಲ್ಲೇ ಕೆಲಸ ಮಾಡಿ ಮಾಡಿ. ಹಾಗೆ ಅದು ಕೂಡ ನೋಡ್ಬೋದು. ಯಾವುದು ಮೈಕ್ರೋ ಆಲ್ಬ್ಯುಮಿನ್ ಟೆಸ್ಟ್ ಅಂತ ಮಾಡಿಸಬೇಕು. ಆಮೇಲೆ ನಾವು ನೋಡಿ ಯಾವುದ್ಯಾವುದೋ ರೀತಿಯಲ್ಲಿ ಏನೇನೋ ಮಾಡ್ತಾ ಇರ್ತೀವಿ ಖರ್ಚುಗಳಲ್ವ, ಹೋಟೆಲಿಂದ ತಿನ್ನೋದು ಅಥವಾ ಹೊರಗಡೆ ಹೋಗೋದು ಅಲ್ಲಿ ಇಲ್ಲಿ. ಆದರೆ ವರ್ಷಕ್ಕೊಂದ್ಸಲ ನಮ್ಮ ಕೈಯಲ್ಲಿ ಯಾವ ಹಾಸ್ಪಿಟ್ಲ್ ಆಗುತ್ತೆ, ಗೌರ್ಮೆಂಟ್ ಅದು ಸ್ವಲ್ಪ ವೆಯ್ಟ್ ಮಾಡಬೇಕು, ಪ್ರೈವೇಟಿಗಿಂತ ಅರ್ಧ ರೇಟಲ್ಲೇ ಆಗುತ್ತೆ. ವರ್ಷಕ್ಕೊಂದ್ಸಲ ಬಾಡಿ ಚೆಕಪ್ ಮಾಡಿದರೆ ಒಳ್ಳೆಯದು. ಈಗ ಹೇಳುವ ನಾನು ಮಾಡಿದ್ದೀನಿ ಅಂದರೆ ಖಂಡಿತ ಮಾಡಿದ್ದೀನಿ ನಾನು. ಆದಷ್ಟು ಮಾಡಿದರೆ ಏನು ಹೇಳೋದು, ಪ್ರತಿಯೊಂದು ಕಾಯಿಲೆ ಬಂದು ಅದು ಜಾಸ್ತಿಯಾಗಿ ಆಮೇಲೆ ನಾವು ನರಕ ಬರೋದನ್ನು ತಪ್ಪಿಸ್ಬೋದಷ್ಟೆ. ಹೇಗಿದ್ರೂ ಒಂದಿನ ನಾವು ಸಾಯಲೇಬೇಕು. ನಾವು ಅತ್ತರೂ ಸಾಯಬೇಕು, ನಕ್ಕು ನಕ್ಕೊಂಡಿದ್ರೂ ಸಾಯಬೇಕು, ಅದು ಬೇರೆ. ಸ್ವಲ್ಪ ಆರೋಗ್ಯವಾಗಿ ಸಾಯಬೇಕಂದ್ರೆ ಒಂದು ವರ್ಷಕ್ಕೊಂದ್ಸಲ ಈ ಥರ ಟೆಸ್ಟ್ ಬೇಕು ನಮಗೆ. ಎಲ್ಲ ಟೆಸ್ಟಿಗೆ ಪ್ರೈವೇಟ್ ಅಂತಲ್ಲ, ಗೌರ್ಮೆಂಟಲ್ಲಿ ಸಾಕಷ್ಟು ಸೌಲಭ್ಯಗಳಿದೆ, ಹೆಲ್ತ್ ಕಾರ್ಡ್ ಇದೆ, ಏನೇನೋ ಸೌಲಭ್ಯ, ಅದನ್ನೆಲ್ಲ ಬಳಸ್ಕೊಂಡು ವರ್ಷಕ್ಕೊಂದ್ಸಲ. ಅದರಲ್ಲೂ ಹೆಣ್ಣು ಮಕ್ಕಳು ಮೆಮೊಗ್ರಫಿ ಮತ್ತು ಪ್ಯಾಸ್ಮಿಯರ್ ಟೆಸ್ಟ್ ಅಂತ ಒಂದು ಬರುತ್ತೆ, ಅದು ಬಂದು ಮಾಡಿದರೆ ಬಹಳ ಒಳ್ಳೆಯದು. ಆಮೇಲೆ ಇನ್ನೂ ಯಾವ ಟಿಪ್ಸ್ ಹೇಳಬೇಕಂದ್ರೆ, ನಿನ್ನೆ ನೋಡಿ ಬಜೆಟಲ್ಲಿ ಕೇಂದ್ರ ಗೌರ್ಮೆಂಟ್ ಕ್ಯಾನ್ಸರ್ ಬೆಲೆ ಎಲ್ಲ ಇಳಿಕೆ ಮಾಡಿದ್ದಾರೆ ಅಂತ ತುಂಬ ಸಂತೋಷ. ಇಳಿಕೆ ಮಾಡಿದ್ದು ಕ್ಯಾನ್ಸರ್ ಮಾತ್ರೆಗಳಿದೆಲ್ಲ, ಔಷಧಿಗಳದ್ದೆಲ್ಲ ಬೆಲೆ ಇಳಿಕೆ ಮಾಡಿದ್ದಾರೆ. ಆದರೆ ನಾನೇನು ಹೇಳೋದು, ಈ ಕ್ಯಾನ್ಸರ್ ಬರೋದನ್ನು ಸರ್ಕಾರ ಮನಸ್ಸು ಮಾಡಿದರೆ ತಡೆಗಟ್ಟಬಹುದು. ಕ್ಯಾನ್ಸರ್ ಬಂದು ಅದರ ಔಷಧಿ ತಗೊಂಡು ಅದರ ಬೆಲೆ ಇಳಿಸೋದಕ್ಕಿಂತ ಮೊದಲು ಕ್ಯಾನ್ಸರ್ ಬರದಾಗೆ ತಡೆಗಟ್ಟೋದಂದರೆ ಮೇನ್ ಮುಖ್ಯವಾಗಿ ಕಂಪಲ್ಸರಿ. ಈಗ ಆಧಾರ್ ಕಾರ್ಡ್ ಬೇಕು, ಪ್ಯಾನ್ ಕಾರ್ಡ್ ಹೇಳ್ತಾರಲ್ವ, ಹಾಗೆ ಕಂಪಲ್ಸರಿ ಹೆಲ್ತ್ ಚೆಕಪ್ ಮಾಡಿದರೆ ಮಾತ್ರ ನಿಮಗೆ ಇಂಥ ಸೌಲಭ್ಯ ಅಂತ ಸರ್ಕಾರ ನಮ್ಮ ಮೇಲೆ ಒತ್ತಡ ಹೇರಿದರೆ ಖಂಡಿತವಾಗಿ ಪ್ರತಿಯೊಂದು ಮನುಷ್ಯ ಅದರಲ್ಲಿ ಕೊಡಲಿ. ಅವರು ಕಷ್ಟ, ತುಂಬ ಕಷ್ಟ ಇರೋರಿಗೆ ಸರ್ಕಾರದಿಂದಲೇ ಫ್ರೀಯಾಗಿ ಉಚಿತವಾಗಿ ತಪಾಸಣೆ ಬರಲಿ. ಕ್ಯಾನ್ಸರ್ ಬಂದು ಆದಮೇಲೆ ಔಷಧಿಗೆ ಬೆಲೆ ಕಡಿಮೆ ಮಾಡೋದು ಈಗ ಬಂದವರಿಗೆ ತುಂಬ ಸಂತೋಷ. ಆದರೆ ಅದನ್ನು ಬರದಂತೆ ಸರ್ಕಾರಕ್ಕೆ ಎಚ್ಚೆತ್ತುಕೊಳ್ಬೋದು. ಈಗ ಕೆಲವು ಕಡೆ ಕ್ಯಾಂಪ್ ಮಾಡಿ ವೈದ್ಯರೆಲ್ಲ ಅದರ ಬಗ್ಗೆ ಎಚ್ಚರಿಕೆ ಕೊಟ್ಟರು, ಬುಕ್ಕಲ್ಲಿ, ಟಿವಿಯಲ್ಲಿ, ಸೋಷಲ್ ಮೀಡ್ಯಾದಲ್ಲಿ ಎಲ್ಲ ಡಾಕ್ಟರ್ಸ್ ಕೂತ್ಕೊಂಡು ಮಾತಾಡ್ತಾರೆ, ಅದು ಬೇರೆ. ಆದರೆ ಇದು ಸರ್ಕಾರ ಕಡೆಯಿಂದ ಇವಾಗ ನೋಡಿ, ಆಧಾರ ಕಾರ್ಡ್ ಇಲ್ಲಾಂದರೆ ಎಲ್ಲಾದರೂ ಹೋಗಲಿಕ್ಕಾಗುತ್ತಾ ನಿಮಗೆ? ಒಂದು ಸಿಮ್ ತಗೊಳ್ಬೇಕಂದ್ರೆ ಆಧಾರ ಕಾರ್ಡ್ ಬೇಕು, ಇನ್ನೊಂದು ಬ್ಯಾಂಕ್ ಅಕೌಂಟ್ ಬೇಕಂದರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಎಲ್ಲ ಬೇಕು. ಹಾಗೆಯೇ ಸರ್ಕಾರ ಇದೊಂದು ಯಾಕೆ ಪಾಲಿಸಲ್ಲ ಅಂತ ನನಗೆ ಅರ್ಥ ಆಗಲ್ಲ. ಯಾಕಂದರೆ ಕಡ್ಡಾಯವಾಗಿ ನಿಮ್ಗೆ ಏನಾದರೂ ಸರ್ಕಾರದಿಂದ ಸೌಲಭ್ಯ ಬೇಕೋ ಅಥವಾ ಸರ್ಕಾರ ಕೆಲಸದವರಿಗೆ ಇನ್ಕ್ರಿಮೆಂಟ್ ಬೇಕೋ, ಕಡ್ಡಾಯ ಒಂದು ಟೆಸ್ಟದ್ದು ವರ್ಷಕ್ಕೊಂದು ಸಲ ಥರ ಬಾಡಿ ಚೆಕಪ್ಪದು, ಆಮೇಲೆ ಏನಾದರೂ ಅದು ಅವರವರಿಗೆ ಬಿಟ್ಟಿದ್ದು, ಅದರದ್ದೊಂದು ಚೆಕಪ್ ಬೇಕು ಅಂತಂದರೆ ಎಷ್ಟೋ ಮನುಷ್ಯನು ಕಾಯಿಲೆಯಿಂದ ತಪ್ಪಿಸ್ಕೊಳ್ಬೋದು ಅಂತ ನಾನು ಹೇಳ್ತೀನಿ. ಆಮೇಲೆ ನೋಡಿ, ದುಡಿಲಿಕ್ಕೆ ಮನುಷ್ಯನಿಗೆ ಸಾಕಷ್ಟು ದಾರಿ ಇದೆ, ಒಂದೆರಡು ದಾರಿ ಅಲ್ಲ, ಎಷ್ಟೋ ದಾರಿ ಇದೆ. ಏನು ಕೆಲಸ ಮಾಡಿ ಬೇಕಂದ್ರೂ ದುಡಿಬೋದು. ಆದರೆ ಈ ಬೀದಿ ಬೀದಿ ಬೀದಿಯಲ್ಲಿ ಏನು ಹೇಳೋದು, ಅದು ಗೋಲ್ಗೊಪ್ಪ ಇದನ್ನೆಲ್ಲ ಮಾರೋದಕ್ಕೆ ಸ್ವಲ್ಪ ತಡೆ ಹಾಕಿದರೆ ಸರ್ಕಾರನೇ ಕೊಡಲಿ ಅವರಿಗೆ ಉದ್ಯೋಗ. ಅದೆಲ್ಲ ತಿಂದು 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 ಇವತ್ತು ಮಕ್ಕಳು ಪಿಜ್ಜಾ, ಮೈದಾನ ಪೂರ್ತಿಯಾಗಿ ನಿಲ್ಲಿಸಬೇಕಾಗಿತ್ತು. ಮೈದಾ, ಕಾರ್ನ್ ಫ್ಲೋರ್ ಎಲ್ಲ ಇದೆಲ್ಲ ಸರ್ಕಾರ ಕಡೆಯಿಂದಲೇ ಇದು ಗಮನ ಹರಿಸಿದರೆ ಎಲ್ಲವೂ ಎಷ್ಟೋ ಮನುಷ್ಯರನ್ನು ಕಾಯಿಲೆಯಿಂದ ತಪ್ಪಿಸ್ಕೊಳ್ಬೋದು. ಇವತ್ತು ದಿನದಿಂದ ದಿನಕ್ಕೆ ದಿನಕ್ಕೆ ಡಾಕ್ಟ್ರುಗಳು ಜಾಸ್ತಿ ಆಗೋದು, ಕಾಯಿಲೆ ಜಾಸ್ತಿ ಆಗೋದು ಬಿಟ್ಟರೆ ಇದಕ್ಕೆ ಒಂದು ತಡೆ ಅಂತ ಯಾವ ಹಾಸ್ಪಿಟ್ಲ್, ಯಾವ ಗೌರ್ಮೆಂಟು ಯಾರೂ ಮಾಡಲ್ಲ. ಇನ್ನೂ ಕಮ್ಮಿ ಓದಿರುವ ರೈತರಾದರೂ ಮಾಡ್ತಾರೆ, ಅವರಿಗಾದರೂ ಹೆಲ್ತ್ ಬಗ್ಗೆ ಕಾಳಜಿ ಇದೆ. ಆದರೆ ಜಾಸ್ತಿ ಓದಿದವರಿಗೆ ಖಂಡಿತವಾಗಿಲ್ಲ. ಈ ಫಾಸ್ಟ್ ಫುಡ್ಡನ್ನು ಫಸ್ಟ್ ಬೀದಿಯಲ್ಲಿ ಧೂಳಲ್ಲೆಲ್ಲ ಮಾರ್ತಾ ಹೇಳಿದರೆ ಅವರ ಹೊಟ್ಟೆಪಾಡಿಗೆ ಬೇಕಾದಷ್ಟು ಕೆಲಸ ಇದೆ. ಸರ್ಕಾರನೇ ಕೆಲಸ ಕೊಡಿಸಲಿ, ಸ್ವಲ್ಪ ಸಂಬಳ ಜಾಸ್ತಿ ಕೊಟ್ಟರೆ ಯಾರು ಮಾಡಲ್ಲ ಹೇಳಿ. ಹಾಗೆ ನಾನೆಲ್ಲ ಕೂತು ಯೋಚನೆ ಮಾಡ್ತೀನಿ. ಸರ್ಕಾರ ಯಾವುದೋ ಒಂದು ಸರ್ಕಾರ ಯಾವಾಗಲೂ ನಮ್ಮನ್ನು ಆಡಳಿತ ಮಾಡಲೇಬೇಕಲ್ವ. ಯಾವುದೋ ಒಂದು ಸರ್ಕಾರಕ್ಕೆ ನಮ್ಗೆ ಇಷ್ಟ ಆಗುತ್ತೆ ಓಟ್ ಹಾಕ್ತೀವಿ. ಇಷ್ಟ ಅಂದರೆ ಪೂರ್ತಿ ಇಷ್ಟ ಆಗೋದಿಲ್ಲ. ಇಂಥ ಕೆಲವು ವಿಷಯಗಳನ್ನು ಗೌರ್ಮೆಂಟ್ ಪಾಲಿಸಬೇಕು. ಪ್ರತಿಯೊಂದಕ್ಕೂ ಆಧಾರ ಕಾರ್ಡ್, ಪ್ಯಾನ್ ಕಾರ್ಡ್ ಬದಲು ಹೆಲ್ತ್, ನಿಮ್ಮ ಹೆಲ್ತ್ ರಿಪೋರ್ಟ್ ಎಲ್ಲದಕ್ಕಿಂತ ಮುಖ್ಯ ಅಂತ ಹೇಳ್ಬೋದು. ಅವ್ರು ಹೇಳಬೇಕು, ಗೌರ್ಮೆಂಟ್ ಕಡ್ಡಾಯ ನಿಯಮನ ಜಾರಿಗೆ ಬಂದರೆ ತಂದರೆ ಎಲ್ಲರೂ ಕೂಡ ಕಾಯಿಲೆಯಿಂದ ಒಂದು ಅಲ್ಪ ಮಟ್ಟಿಗೆ ಮುಕ್ತರಾಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಇವನು ಇನ್ನೇನು ಹೇಳಲಿಕ್ಕಿಲ್ಲ, ಇಷ್ಟೇ ಇವತ್ತಿನ ನನ್ನ ಟಿಪ್ಸ್ ಆಗಿತ್ತು. ಟಿಪ್ಸ್ ಹೇಳಲಿಕ್ಕೆ ಬಂದವಳು ನಿಜವಾಗ್ಲೂ ನನಗೆ ದುಃಖ ಆಗುತ್ತೆ. ಕೆಲವೆಲ್ಲ ಎಷ್ಟು ದಿನಕ್ಕೆ ಎಷ್ಟು ಮನುಷ್ಯರು ಕಾಯಿಲೆಯಿಂದ ಮರಣ ಹೊಂದುತ್ತಾರೆ ಅಂದರೆ ಲೆಕ್ಕ ಇಲ್ಲ. ಹಾಗಾಗಿ ಸರ್ಕಾರನೇ ಮಾಡಬೇಕು ಬಿಟ್ಟರೆ ಇನ್ಯಾರಿಗೂ ಇದಕ್ಕೆ ಕೆಲವು ನಿಯಮವನ್ನು ಕಡ್ಡಾಯವಾಗಿ ಜಾರಿಗೊಳಿಸಿದರೆ ಖಂಡಿತ ಆಗುತ್ತೆ. ಈಗ ನೋಡಿ, ಯಾರ ಹತ್ರ ಇಲ್ಲ ಆಧಾರ ಕಾರ್ಡ್, ಯಾಕೆ ಇದು ಯಾರು ಮಾಡಿದ್ದು? ಗೌರ್ಮೆಂಟ್ ಅಲ್ವಾ? ಹಾಗೆ ಮಾಡಬೇಕು. ರಿಪೋರ್ಟ್ ಇರಲೇಬೇಕು. ಏನೋ ಒಂದು ಕೆಲಸಕ್ಕೂ ಹೆಲ್ತ್ ರಿಪೋರ್ಟ್, ಒಂದು ವರ್ಷದೊಳಗಿನ ಹೆಲ್ತ್ ರಿಪೋರ್ಟ್ ಇರಬೇಕು. ಹಾಗೆ ಎಲ್ಲರಿಗೂ ಟಾಟಾ, ಬಾಯ್, ಸಿ ಯು. ನನ್ನ ಇವತ್ತಿನ ಟಿಪ್ಸ್ ಇದಾಗಿತ್ತು. ನಾನು ಹೇಳಿದ್ದು ನಿಜ ಅಲ್ವಾ? ನೀವೆಲ್ಲರೂ ದಯವಿಟ್ಟು ಇದನ್ನು ಪಾಲಿಸಬೇಕು. ದುಡ್ಡಿರುವವರು ನೀವಾಗಿ ಹೋಗಿ, ಇಲ್ಲದಿದ್ದರೆ ಸರ್ಕಾರಿ ಆಸ್ಪತ್ರೆಗಾದರೂ ಹೋಗಿ ವರ್ಷಕ್ಕೊಂದು ಸಲ ಚೆಕಪ್ ಮಾಡಿಸಿ. Tata, bye, see you, take care, good night.